ಪ್ರತಿನಿತ್ಯ ಬಹಳ ಸಮಯ ಏನೂ ಇಲ್ಲೇ ಇಲ್ಲ ಅಂದ್ರೆ ಅರ್ಧ ಪತ್ರ ಆದರೂ ಶ್ರೀಮನ್ಯಾಯಸುಧಾ ಪಾಠ ಆಗ್ಬೇಕು. ಅರ್ಧ ಪತ್ರದ ವಿಚಾರ ವಿನಿಮಯಗಳು ಕನಿಷ್ಠ ಎರಡು ಮೂರು ತಾಸು ಬೇಕು. ಆದರೆ ಅಷ್ಟನ್ನು ಮಾತ್ರ ಹೇಳಿ ಶಿಷ್ಯರಿಗೆ ಬೋಧನೆ ಮಾಡಿ ಪಾಠವನ್ನು ಹೇಳಿ ಆಮೇಲೆ ಮುಂದಿನ ಒಂದು ತಮ್ಮ ದಿಗ್ವಿಜಯದ ಶಿಷ್ಯನು ಶಿಷ್ಯರ ಮೇಲೆ ಅನುಗ್ರಹ ಮಾಡುವ ವಿಚಾರವನ್ನ ಮಾಡ್ತಾ ಇದ್ರು. ಇದು ಮಹಾಸ್ವಾಮಿಗಳವರಾದ ಶ್ರೀ ಶ್ರೀ ಸತ್ಯಪ್ರಮೋದತೀರ್ಥ ಶ್ರೀಪಾದಂಗರವರ ಜೀವನದಲ್ಲಿ ನಾವು ಕಾಣ್ತೇವೆ. ಇಂತಹ ಸಾಮರ್ಥ್ಯ ಬರಲಿಕ್ಕೆ ಕಾರಣ ಏನು ಅಂತಂದ್ರೆ ಅದು ಅದ್ಭುತವಾದ ಸಾಮರ್ಥ್ಯ. ರಾಘವೇಂದ್ರ ಸ್ವಾಮಿಗಳವರ ಒಂದು ಜೀವನದಲ್ಲಿ ಕೇಳಿದಾಗ ಹರಿಪಾದ ಕಂಜ ನಿಷೇವಣ ಲಬ್ಧ ಸಮಸ್ತ ಸಂಪತ ಅಂತ, ಪರಮಾತ್ಮನ ಪಾದಕಮಲಗಳಲ್ಲಿ ವಿಶೇಷವಾಗಿ ಭಕ್ತಿಯನ್ನು ಮಾಡಿ ಆ ಗುರುಗಳಲ್ಲಿ ಭಕ್ತಿಯನ್ನು ಮಾಡಿದ ಪುಣ್ಯದ ಪ್ರಭಾವದಿಂದ ಇವರಿಗೆ ಆ ಸಾಮರ್ಥ್ಯ ಬಂತು ಅನ್ನೋದನ್ನು ನಾವು ತಿಳಿಯಬೇಕು. ದೇವರ ಅನುಗ್ರಹ ಇಲ್ಲದೆ, ಗುರುಗಳ ಅನುಗ್ರಹ ಇಲ್ಲದೆ ನಮ್ಮ ಯಾವ ಜೀವನವೂ ಕೂಡ ಪರಿಪೂರ್ಣವಾಗಿ ನಡೀತದೆ ಅಂತ ಇಲ್ಲ. ಅದಕ್ಕಾಗಿ ಆ ಗುರುಗಳ ಅನುಗ್ರಹ ನಮಗೆ ಬಹಳ ಅವಶ್ಯಕ. ಗುರುಗಳಿಲ್ಲದೆ ಏನೂ ಇಲ್ಲ ಅನ್ನೋದಕ್ಕಾಗಿ ಒಂದು ಕಥೆಯನ್ನು ಹೇಳ್ತಾರೆ. ಇವತ್ತು ಬೇಕಾದಷ್ಟು ಅಭ್ಯಾಸ ಮಾಡೋದಕ್ಕಾಗಿ ಗೈಡ್ಗಳು ಸಿಗ್ತದೆ, ಮೊಬೈಲೇ ಇದೆ, ಏನು ಬೇಕು ಅದನ್ನು ಒತ್ತಿ ನೀವು ಹೇಳಿದರೆ ಸಾಕು, ಒತ್ತಿದ್ರೆ ಸಾಕು, ಎಲ್ಲ ವಿಚಾರಗಳು ಅಲ್ಲೇ ಸಿಕ್ಕಿಬಿಡ್ತದೆ. ಗುರುಗಳು ಯಾಕೆ ಬೇಕು, ಶಾಲೆಗೆ ಯಾಕೆ ಹೋಗ್ಬೇಕು? ಸ್ವಲ್ಪ ಬುದ್ಧಿವಂತಿಕೆ ಇದ್ದರೆ ಸಾಕು, ಮನೆಯಲ್ಲೇ ಎಲ್ಲ ಓದ್ಕೋಬೋದು. ಹೀಗೆ ಒಬ್ಬ ವಿದ್ಯಾರ್ಥಿ ತಯಾರಾಗಿದ್ನಂತೆ, ಗುರುಗಳಿಲ್ಲದೇನೆ ನಾನು ಅಭ್ಯಾಸ ಮಾಡ್ತೇನೆ ಅಂತ. ಏನು ಮಾಡಿದ ಅವನು? ಆಧ್ಯಾತ್ಮಿಕವಾಗಿ ನದಿ ದಡೆಗೆ ಹೋಗಿ ಒಂದು ಆಶ್ರಮವನ್ನು ಕಟ್ಟಿಕೊಂಡು ಗುರುಗಳಿಲ್ಲದೇನೆ ಅಭ್ಯಾಸ ಮಾಡಬೇಕು ಅಂತ ತಾನು ಪುಸ್ತಕ ಅದೇ ತೆಗೆದುಕೊಂಡು ಓದ್ಲಿಕ್ಕೆ ಕೂತಿದ್ದ. ಆಗ ಗುರುಗಳಿಲ್ಲದೆ ಓದೋದು ಅಂದರೆ ಅದು ಅಪಕ್ವವಾದ ಹಣ್ಣು, ಗಿಳಿ ಕಚ್ಚಿದ ಹಣ್ಣು ಸಿಹಿ ಅಂತಾರಲ್ಲ, ಹಾಗೆ ಗುರುವನುಗ್ರಹದಿಂದ ಬಂದ ವಿದ್ಯೆ ಅದು ಪರಮ ಪಕ್ವವಾಗಿರ್ತದೆ. ಹೀಗಾಗಿ ಅವನು ತನ್ನ ಬುದ್ಧಿವಂತಿಕೆಯಿಂದ, ತನ್ನ ಬುದ್ಧಿಯ ಮದದಿಂದ ಓದಿ ನಾನು ಬುದ್ಧಿವಂತನಾಗ್ತೇನೆ ಅಂತ ಹೊರಟ. ಪುಸ್ತಕ ಇಟ್ಕೊಂಡ, ತನ್ನೆಲ್ಲ ಆನಿಕೆ ಮುಗಿಸ್ಕೊಂಡ. ಅಲ್ಲಿ ಒಬ್ಬ ಸಾಧು, ಭಾಳ ವಯಸ್ಸಾದ ವೃದ್ಧ ಮನುಷ್ಯ, ನದಿಯ ದಡದೊಳಗೆ, ಅಲೆಗಳು ಬರ್ತಾ ಇರುವ ದಡದೊಳಗೆ ಉಸುಕಿನಿಂದ ಮನೆ ಕಟ್ತಾ ಇದ್ದ. ಆ ದೃಶ್ಯವನ್ನು ಈ ಶಿಷ್ಯ ನೋಡಿದ. ನೋಡಿದಾಗ ಇವರು ಕಟ್ಟಬೇಕು, ಅದು ಅಲೆಗಳು ಬರಬೇಕು, ಬೀಳಬೇಕು. ಇವು ನೋಡ್ತಾನೆ ನೋಡ್ತಾನೆ ವಯಸ್ಸಾದವರು, ಇಷ್ಟು ವಯಸ್ಸಾಗಿದೆ, ಅನುಭವ ಬೇಕಾದ್ರೆ ಇರಬೇಕು, ಆದರೆ ಸಣ್ಣ ಮಕ್ಕಳಂತ ಆಟ ಆಡ್ತಾ ಇದ್ದೀರಿ, ಇವ್ರ ಉದ್ದೇಶ ಆದರೆ ಏನಿರಬಹುದು, ಕೇಳೇ ಬಿಡ್ತೇನೆ ಅಂತ ಹೋಗಿ ಆ ವೃದ್ಧ ಬ್ರಾಹ್ಮಣನಿಗೆ ಕೇಳಿದರು. ಈನ ಶಿಷ್ಯ ಕೇಳ್ದ, ಏನು ಸ್ವಾಮಿ, ಏನು ವಿಚಾರ, ಇಷ್ಟೊತ್ತು ಆಯಿತು ನೋಡ್ತಾ ಇದ್ದೇನೆ, ಉಸುಕಿನಿಂದ ಮನೆ ಕಟ್ಟಲಿಕ್ಕೆ ಅಂತ ಹೊರಟಿದ್ದೀರಾ, ಇದು ಅಸ್ಥಿರ. ಮನೆ ಕಟ್ಟಬೇಕು ಅಂದರೆ ಬಹಳ ಇನ್ನೂ ಪದಾರ್ಥಗಳು ಬೇಕು, ಒಳ್ಳೆ ಕಬ್ಬಿಣ ಬೇಕು, ಒಳ್ಳೆ ಸಿಮೆಂಟ್ ಬೇಕು. ಈಗೆಲ್ಲ ಸಿಮೆಂಟ್ ಇದೆ, ಮೊದಲ ಗರಸ್ ಮಣ್ಣು ಇತ್ತು.
ಹೀಗೆ ಅದಂತಲ್ಲ ಎಲ್ಲ ಒಳ್ಳೆ ಪದಾರ್ಥಗಳು ಬೇಕು. ಕೇವಲ ಉಸುಕಿನಿಂದ ಕಟ್ಟೋದಂದ್ರೆ ಬಹಳ ಕಷ್ಟ. ಅದಕ್ಕಾಗಿ ಇದೆಲ್ಲ ನೀವು ಮಾಡ್ತಾ ಇದ್ರೆ ಚಿಕ್ಕವರು ಆಟ ಆಡುವಂತೆ ಈ ರೀತಿಯಾಗಿ ಅನಿಸ್ತಾ ಇದೆ. ಅದಕ್ಕಾಗಿ ಇದೆಲ್ಲ ಸಮಯ ವ್ಯರ್ಥ ಕಳಿಬೇಡಿ ಅಂತಂದ್ರು. ಅವ್ರೇನು ಹೇಳಬೇಕು? ಅಲ್ಲ, ಗುರುಗಳಿಲ್ಲದೇನೆ ವಿದ್ಯಾ ಕಲೀಲಿಕ್ಕೆ ಬರ್ತಾ ಇರುವಾಗ ಕೇವಲ ಉಸುಕಿನಿಂದ ಯಾಕೆ ಮನೆ ಕಟ್ಟಕ್ಕೆ ಆಗೋದಿಲ್ಲ ಅಂತಂದ್ರು. ಆಗ ಜ್ಞಾನೋದಯ ಆಯ್ತು. ಓಹೋ, ಯಾರು ಸ್ವಾಮಿ ತಾವು ಅಂದ್ರೆ ನಾರದರು. ನಾರದರು ಅವರನ್ನ ಪರೀಕ್ಷೆ ಮಾಡೋದಕ್ಕಾಗಿ ಬಂದಿದ್ರಂತೆ. ಅಂದರೆ ಗುರುಗಳಿಂದ ಕಲಿತ ವಿದ್ಯೆ ಇದು ಒಳ್ಳೆ ಕಾಂಕ್ರೀಟ್ ಇದ್ದಂತೆ, ಅಡಿಪಾಯ ಇದ್ದಂತೆ. ಆ ಜ್ಞಾನ ಅದು ಎಂದಿಗೂ ಕೂಡ ನಮ್ಮಿಂದ ಯಾರೂ ಕಸ್ಕೊಳ್ಳಿಕ್ಕಾಗೋದಿಲ್ಲ. ಸುಭಾಷಿತಕಾರರು ಹೇಳ್ತಾರೆ, ನಚೋರಹಾರ್ಯಂ ನಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ನಚ ಭಾರಕಾರಿ ವ್ಯಯೀಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತ ಬಹಳ ಚೆನ್ನಾಗಿ ಹೇಳ್ತಾರೆ. ನಾವು ಕಲಿತ ವಿದ್ಯೆ ಯಾವ ಕಳ್ಳರು ಕಸ್ಕೊಳ್ಳಿಕ್ಕಾಗೋದಿಲ್ಲ. ನಚೋರಹಾರ್ಯಂ ನಚ ರಾಜಹಾರ್ಯಂ. ಏ ನೀವು ಈ ಸಲ ಟ್ಯಾಕ್ಸ್ ಕಟ್ಟಬೇಕು ಅಂತ ನಮ್ಮ ಬುದ್ಧಿಯನ್ನ ಇನ್ವೆಸ್ಟ್ ಮಾಡ್ಲಿಕ್ಕೆ ಬರ್ತದೆ ಪ್ರತಿ ವರ್ಷ ಮನೆ ಟ್ಯಾಕ್ಸ್ ಕಟ್ಟುವಂತೆ? ಏನಿಲ್ಲ. ನ ನಚೋರಹಾರ್ಯಂ ನಚ ರಾಜಭಾರ್ಯಂ ನ ಭ್ರಾತೃಭ್ರಾಜ್ಯಂ. ಅಣ್ಣ ತಮ್ಮಂದ್ರು ನೀನು ಕಲಿತ ವಿದ್ಯೆ ಅಪ್ಪನ ರೊಕ್ಕದಿಂದ ಕಲ್ತಿ ನನಗೆ ಅರ್ಧ ಕೊಡು ಅಂತ ಅಣ್ಣ ಕೇಳ್ತಾನೆ, ತಮ್ಮ ಕೇಳ್ತಾನೆ. ನಾನು ಕಲಿತ ವಿದ್ಯೆ ನನಗೇನೆ ಅದು. ನ ಭ್ರಾತೃಭ್ರಾಜ್ಯಂ ನಚ ಭಾರಕಾರಿ. ಬಹಳ ಓದಿದ್ದಾನೆ ಅನ್ನೋದಕ್ಕಾಗಿ ತಲೆ ಬಹಳ ಭಾರ ಇದೆ, ತಲೆ ಮೇಲೆ ಒಂದು ಗುಡ್ಡ ಇಟ್ಕೊಂಡು ಕೂತಾರಂತೆ ಕೂತಿದ್ದಾನೇನೋ ಅಂದ್ರೆ ಏನಿಲ್ಲ, ಬಹಳ ಹಗುರಿದೆ, ಜ್ಞಾನ ಇದೆ. ಸಣ್ಣದಾದ ಒಂದು ಮೆದುಳಿನಲ್ಲಿ ಆ ಎಲ್ಲ ವಿಧವಾದ ಜ್ಞಾನ ಕೂತಿದೆ. ನ ಭ್ರಾತೃಭಾಜ್ಯಂ ನಚ ಭಾರಕಾರಿ. ಆದರೆ ಆ ವಿದ್ಯೆ ಎಂಥದ್ದು ಅಂದ್ರೆ ವ್ಯಯೀಕೃತೆ ವರ್ಧತೆ ಏವ ನಿತ್ಯಂ. ಖರ್ಚು ಮಾಡಿದರೆ ಬೆಳೀತದೆ, ಉಳಿದದ್ದೆಲ್ಲ ಖರ್ಚು ಮಾಡಿದರೆ ಖರ್ಚಾಗೇ ಹೋಗ್ತದೆ. ಆದರೆ ಜ್ಞಾನ ಇದು ಹಾಗಲ್ಲ. ವ್ಯಯೀಕೃತೆ, ನಾನು ಕಲಿತದ್ದನ್ನು ಹತ್ತು ಜನರಿಗೆ ಹೇಳಿದರೆ ನನ್ನ ಜ್ಞಾನ ಬೆಳೀತದೆ. ಹೀಗಾಗಿ ನೀವೆಲ್ಲ ಕೇಳಿರ್ತೀರಿ ಅನಂತ ಚತುರ್ದಶಿಯ ಕಥೆಯೊಳಗೆ, ಅಲ್ಲಿ ಆ ಬ್ರಾಹ್ಮಣ ಒಂದು ಗಿಡ ನೋಡಿದ, ಕೌಂಡಿನ್ಯ ಬ್ರಾಹ್ಮಣ ಗಿಡಕ್ಕೆ ಕೇಳಿದ್ದಂತೆ ಅನಂತನಾಮಕ ದೇವರು ಎಲ್ಲಿದ್ದಾನೆ ಅಂತ. ಗಿಡ ಹೇಳ್ತ ನಂಗೆ ಗೊತ್ತಿಲ್ಲ ಅಂತ ಹೇಳಿ. ಅವನಂದ ಎಲ್ಲ ಕಡೆ ದೇವರು ವ್ಯಾಪ್ತನಾಗಿದ್ದಾನೆ ಅಂಥದ್ದು ದೇವರ ದರ್ಶನ ಆದ್ಮೇಲೆ ಹೇಳ್ತಾನೆ, ಯಾರಿಗೂ ನಿನಗೆ ಗೊತ್ತಿಲ್ಲ ಅಂತ ಹೇಳಿದ್ರು ನೀನು ಸರ್ವತ್ರ ವ್ಯಾಪ್ತ ಅಂದ ಮೇಲೆ ನಿನಗೆ ಈ ಗಿಡ ಯಾಕೆ ಹೇಳಿಲ್ಲ? ಅದಕ್ಕೆ ಆ ಗಿಡ ಯಾರೂ ಅಲ್ಲ, ಹಿಂದೆ ಒಬ್ಬ ಬ್ರಾಹ್ಮಣ ಕಲಿತ ವಿದ್ಯೆಯನ್ನ ವೇದಾಧ್ಯಯನ ಮಾಡಿ ದಾನ ಮಾಡಿಲ್ಲ, ಆದ್ದರಿಂದ ಅವನು ಗಿಡ ಆಗಿದ್ದಾನೆ ಅಂತ. ಹೀಗಾಗಿ ನಮಗೆ ಸಾತ್ವಿಕವಾದ ಶಾಸ್ತ್ರವಿಹಿತವಾದ ಯಾವುದು ಆಧ್ಯಾತ್ಮಿಕವಾದ ವಿದ್ಯೆಯನ್ನು ನಾವು ಕಲ್ತಿದ್ದೇವೆ, ಅದನ್ನು ನಾವು ಖರ್ಚು ಮಾಡಿದರೆ ವ್ಯಯೀಕೃತೆ ವರ್ಧತೆ ಬೆಳೀತದೆ. ಆದ್ದರಿಂದ ವಿದ್ಯಾಧನ, ವಿದ್ಯೆ ಎನ್ನುವ ಹಣ ಇದು ಸರ್ವಧನ ಪ್ರಧಾನ, ಎಲ್ಲ ಹಣಕ್ಕಿಂತಲೂ ಅತ್ಯಂತ ಪ್ರಧಾನ ಇದು ವಿದ್ಯೆ ಎಂಬ ಹಣ.
ನಮ್ಮಲ್ಲಿ ಜ್ಞಾನ ಇದ್ದರೆ ಸಾಕು, ಎಲ್ಲ ಕಡೆಗೆ ಸಂಚಾರ ಮಾಡಿ ಬರ್ಬೋದು. ಹಣ ಇದ್ದದ್ದಕ್ಕೆ ಸಂಚಾರ ಮಾಡ್ತೀವಿ ಬ ಮಾಡ್ತೇವೆ ಅಂದರೆ ಕೆಲವು ಸ್ಟೇಷನ್ ತನಕ ಮಾತ್ರ ಮುಟ್ಟಬಹುದು. ಆಮೇಲೆ ಆ ಸ್ಟೇಷನ್ ತನಕ ನಮ್ಮ ದುಡ್ಡು ಖರ್ಚಾಯಿತು, ಮುಂದೆ ಟಿಕೆಟಿಗೆ ಹೋಗಲಿಲ್ಲ, ಮುಂದೆ ಹೋಗಲಿಕ್ಕೆ ದುಡ್ಡು ದುಡ್ಡಿಲ್ಲ ಅಂದರೆ ಆಮೇಲೆ ನಮ್ಮ ಪ್ರಯಾಣ ಆಗೋದಿಲ್ಲ. ಅದಕ್ಕಾಗಿ ಆ ವಿದ್ಯಾಧನ ಸರ್ವಧನ, ಎಲ್ಲ ಧನಕ್ಕಿಂತಲೂ ವಿದ್ಯಾಧನ ಇದು ಅತ್ಯಂತ ಶ್ರೇಷ್ಠ. ಹೀಗಾಗಿ ಇಂತಹ ಅದ್ಭುತವಾದ ಜ್ಞಾನ, ಈ ವಿದ್ಯಾ, ಈ ತತ್ವಜ್ಞಾನ ಇದನ್ನು ಪಡೆಯಬೇಕು ಅಂತಾದರೆ ಅದು ಗುರುಗಳ ಅನುಗ್ರಹ ಬೇಕು, ಸತ್ಯಾಭಿಜ್ಞ ತೀರ್ಥರ ಅನುಗ್ರಹ. ಈಗ ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೇವೆ, ಮಹಾಸ್ವಾಮಿಗಳವರು ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ವಿಶೇಷವಾದ ಅನುಗ್ರಹ ಸಂದೇಶ, ಅವರು ನಮ್ಮ ಜೀವನದುದ್ದಕ್ಕೂ ಮಾಡುವ ಅಮೃತೋಪದೇಶಗಳು. ಯಾರಿಗೆ ಕಷ್ಟ ಇದೆ, ಯಾರಿಗೆ ಮನೆಯಲ್ಲಿ ಜಗಳ ಇದೆ, ಯಾರಿಗೆ ಮನಸ್ಸಿಗೆ ತೊಂದರೆ ಇದೆ, ಎಲ್ಲ ವಿಚಾರಗಳನ್ನು ಮಾಡಿ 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 ಒಳ್ಳೆ ರೀತಿಯಾಗಿ ಅಮೃತೋಪದೇಶವನ್ನು ಮಾಡ್ತಾರೆ. ಆ ಅಮೃತೋಪದೇಶ, ಅದು ತತ್ವಜ್ಞಾನ, ಅದೆಲ್ಲ ಹರಿದು ಬಂದದ್ದು ಯಾರಿಂದ ಅಂದರೆ ಮಹಾಸ್ವಾಮಿಗಳವರ ವಿಶೇಷವಾಗಿರುವಂತಹ ಕರುಣೆಯಿಂದ. ಅವರು ಆಶ್ರಮವನ್ನು ಕೊಡ್ತಾ ಇರುವಾಗ ಕೊನೆಯ ಸಂದರ್ಭದೊಳಗೆ ಏನು ಹೆಸರಿಡಬೇಕು ಅಂತ ಇನ್ನೂ ನಿರ್ಣಯ ಇದ್ದಿದ್ದಿಲ್ಲ. ನಮ್ಮ ಪರಮಪೂಜ್ಯ ಗುರುಗಳು ತಿರುಕೋಲೂರಿನಲ್ಲಿ ಆಶ್ರಮದ ಸಂದರ್ಭ, ಆ ಸಂದರ್ಭದಲ್ಲಿ ಎಲ್ಲ ಜನರಿಗೆ ಕುತೂಹಲ, ಏನು ನಾಮಕರಣ ಮಾಡ್ತಾರೆ, ಏನು ನಾಮಕರಣ ಮಾಡ್ತಾರೆ. ಕೇವಲ ಶ್ರೀಪಾದ ಸತ್ಯಪ್ರಮೋತೀರ್ಥ ಶ್ರೀಪಾದಂಗಳವರು ಮಾತ್ರ ಮನಸ್ಸಲ್ಲಿ ಇಟ್ಕೊಂಡಿದ್ರು. ಇನ್ನೇನು ಆಶ್ರಮ ಕೊಡೋದು ಒಂದು ಕೊನೆ, ನಾಮಕರಣ ಮಾಡೋದು ಸ್ವಲ್ಪ ಹೊತ್ತಿದೆ ಅಂದ ಕ್ಷಣಕ್ಕೆ ನಮ್ಮ ಪೂಜ್ಯ ಗುರುಗಳ ಹತ್ರ ಹೇಳಿದ್ರಂತೆ, ಈ ರೀತಿಯಾಗಿ ನಾಮಕರಣ ಮಾಡೋದಿದ್ದೇನೆ ಅಂತ. ಆ ಪರಮಾನಂದ ಆಯಿತು. ಸತ್ಯಾತ್ಮ ತೀರ್ಥರು ಅಂತ ಹೇಳಿ ಆ ರೀತಿಯಾಗಿ ಒಳ್ಳೆ ಘೋಷಣೆ ಮಾಡಿದಾಗ ಎಲ್ಲ ಜನರಿಗೂ ಭಾರಿ ಖುಷಿ. ಏನು ಅಂದರೆ, ನನ್ನದೇ ಆದ ಒಂದು ಆತ್ಮ ಜಗತ್ತಿಗೆ ಕೊಟ್ಟಿದ್ದೇನೆ ಅನ್ನುವ ಅನುಸಂಧಾನದಿಂದ ಆ ಮಹಾಸ್ವಾಮಿಗಳವರು ಆ ಸತ್ಯಾತ್ಮ ಅನ್ನುವಂತಹ ನಾಮಕರಣವನ್ನು ಮಾಡಿ ಸಂಪೂರ್ಣವಾಗಿ ಈ ಜಗತ್ತಿಗೆ ಆ ಮಹಾಗುರುಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ಅವರ ವಿದ್ಯೆ, ಅವರ ಅದ್ಭುತವಾದ ತಪಸ್ಸು, ಅವರು ಮಾಡಿರುವ ಅನೇಕ ಶಿಷ್ಯರ ಅನುಗ್ರಹ, ಬೇಕಾದಷ್ಟು ಜನ ಹಳೆ ಜನ ತಾವೆಲ್ಲ ಇದ್ದೀರಿ, ಇನ್ನೂ ಅನೇಕ ಜನ ಬೇರೆ ಬೇರೆ ಕಡೆಗೆ ಹೋದರೆ ಆಗ ಬೇರೆ ಯಾವ ಗುರುಗಳು ಬಂದರೆ ಅವರನ್ನು ಉಪಚಾರ ಮಾಡೇ ಮಾಡ್ತಾರೆ, ಎಲ್ಲ ಮಾಡೋದಿಲ್ಲ ಅಂತಲ್ಲ. ಆದರೆ ನಮ್ಮ ಸ್ವಾಮಿಗಳು ಬರಬೇಕು ಅಂತ ಕೆಲವರು ಸತ್ತಿ ಊರ್ದವರಂತೂ ನಮ್ಮ ಸ್ವಾಮಿಗಳು ಬಂದಮೇಲೆ ಮಳೆ ಆಗ್ತದೆ, ಅದಕ್ಕೆ ಯಾವ ಇಂದ್ರ ಬಂದರೂ ಚಂದ್ರ ಬಂದರೂ ಆಗೋದಿಲ್ಲ ಅಂತ ಆ ರೀತಿ ಅಷ್ಟು ವಿಶ್ವಾಸ. ಯಾರು ಅವರನ್ನು ಅವಹೇಳನ ಮಾಡ್ತಾರಂತ ಸರ್ವತಃ ಅಲ್ಲ, ಆದರೆ ಗುರುಗಳ ಮೇಲೆ ಅಷ್ಟು ವಿಶ್ವಾಸ, ಅಷ್ಟು ಪವಾಡ ಪುರುಷರು, ಅಷ್ಟು ತಪಸ್ವಿಗಳಿವರು ಅನ್ನುವಂತಹ ಅದ್ಭುತವಾದ ವಿಶ್ವಾಸ ಎಲ್ಲ ಶಿಷ್ಯರಿಗಿದೆ. ಹೀಗಾಗಿ ಅವರು ನೋಡೋದಕ್ಕೆ ಗಂಭೀರವಾದ ನಡಿಗೆ, ಗಂಭೀರವಾದ ಮುಖ, ಭಾರೀ ತೇಜಸ್ಸು ತೇಜಸ್ಸು ಮುಖ, ಆದರೆ ಮಾತಾಡಿಸಿದರೆ ಮಾತ್ರ ಅತ್ಯಂತ ಮೃದುವಾದ ಆ ಮನಸ್ಸು, ಅದು ಹತ್ತಿರದಲ್ಲಿದ್ದವರಿಗೆ ಮಾತ್ರ ಗೊತ್ತು. ಇಂತಹ ಆ ಸ್ವಾಮಿಗಳವರ ಬಗ್ಗೆ ಅನೇಕ ನಮ್ಮ ಪರಮಪೂಜ್ಯ ಮಳಗಿ ಜಯತೀರ್ಥಾಚಾರ್ಯರು ದೊಡ್ಡದಾದ ಪುಸ್ತಕ ಬರೆದಿದ್ದಾರೆ. ಇನ್ನು ಅನೇಕ ಪುಸ್ತಕಗಳು ಈಗಾಗಲೇ ಬಂದಿವೆ. ಸತ್ಯಪ್ರಮೋದ ತರಂಗಿಣಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅದರೊಳಗೆ ಅನೇಕ ಪವಾಡಗಳು, ಒಂದಲ್ಲ ಎರಡಲ್ಲ, ಅನೇಕ ಮಹಾ ಪವಾಡಗಳನ್ನು ಬರೆದು ದೊಡ್ಡದಾದ ಪುಸ್ತಕವನ್ನು ಮಾಡಿದ್ದಾರೆ. ಆ ಎಲ್ಲ ಪವಾಡಗಳು ನಮ್ಮ ಜೀವನಕ್ಕೆ ಆದರ್ಶ. ಅವರಂತೆ ನಮಗೆ ಆಗ್ಲಿಕ್ಕಾಗೋದಿಲ್ಲ, ನಾವು ಆಗೋದು ಬೇಡ, ನಮಗೆ ಅಪೇಕ್ಷೆನೂ ಪಡಬಾರದು. ಆದರೆ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಆ ಗುರುಗಳು ನಮಗೆ ವಿಶೇಷವಾಗಿ ಅನುಗ್ರಹ ಮಾಡಿ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಕೊಟ್ಟು ಶಾಸ್ತ್ರಗಳಲ್ಲಿ ಮಧ್ವ ಎಲ್ಲ ವಿಧವಾದ ಪುರಾಣ, ಶಾಸ್ತ್ರ, ವೇದ ಎಲ್ಲಗಳ ವೇದಗಳ ಅಧ್ಯಯನವನ್ನು ಮಾಡುವಂತೆ, ಅವುಗಳನ್ನು ಅಧ್ಯಾಪನ ಮಾಡುವಂತೆ ಉತ್ತಮ ರೀತಿಯಾದ ಶ್ರೀಮದ್ ಆಚಾರ್ಯರ ಶಾಸ್ತ್ರಗಳನ್ನು ಪ್ರವಚನ ಮಾಡಿ ಆ ಎಲ್ಲ ಸಿದ್ಧಾಂತವನ್ನು ಪ್ರಚಾರ ಮಾಡುವ ಭಾಗ್ಯ ಆ ಗುರುಗಳು ನಮಗೂ ತಮಗೂ ಎಲ್ಲರಿಗೂ ಕೂಡ ಕರುಣಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಚಿಕ್ಕ ಸೇವೆಯನ್ನು ಅಸ್ಮದ್ಗುರು ಅಂತರ್ಗತ ಸತ್ಯಾತ್ಮತೀರ್ಥ ಗುರು ಅಂತರ್ಗತ ಸತ್ಯಪ್ರಮೋತೀರ್ಥ ಗುರು ಅಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಸೀತಾಪತಿ ಶ್ರೀರಾಮಚಂದ್ರ ದೇವರಲ್ಲಿ ಸಮರ್ಪಣೆ ಮಾಡ್ತಾ ನನ್ನ ಈ ಚಿಕ್ಕ ಸೇವೆಯನ್ನು ಮುಕ್ತಾಯ ಮಾಡ್ತೇನೆ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು.